ಪುರುಷೋತ್ತಮ ದಾಸ್ ಹೆಗ್ಗಡೆ ಅವರ ಯಯಾತಿ ಕಾದಂಬರಿ ಲೋಕಾರ್ಪಣೆ. ಬೆಂಗಳೂರು, ಮಾ. 16. ಮಹಾಭಾರತದ ಆಖ್ಯಾನದ ಎಳೆಯನ್ನು ಆಧರಿಸಿದ್ದರೂ ಪೌರಾಣಿಕ ಕಥಾ ಹಂದರವನ್ನೊಳಗೊಂಡಿರುವ ಹಾಗೂ ಪುರುಷೋತ್ತಮ ದಾಸ್ ಹೆಗ್ಗಡೆ ಬರೆದಿರುವ ಯಯಾತಿ ಕಾದಂಬರಿಯನ್ನು ಹಿರಿಯ ಲೇಖಕ ಬಂಜಗೆರೆ ಜಯಪ್ರಕಾಶ್ ಬಿಡುಗಡೆ ಮಾಡಿದರು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾಹಿತಿಗಳು, ಗಣ್ಯರ ಸಮ್ಮುಖದಲ್ಲಿ ಕೃತಿ ಲೋಕಾರ್ಪಣೆಯಾಯಿತು. ಯಯಾತಿ ಕಾದಂಬರಿಯು ಮಹಾಭಾರತದ ಆಖ್ಯಾನದ ಎಳೆಯನ್ನು ಆಧರಿಸಿದ್ದರೂ ಪೌರಾಣಿಕ ಕಥೆಯ ಅಂತರಾರ್ಥವನ್ನು ವೈಜ್ಞಾನಿಕವಾಗಿ, ಮನೋವೈಜ್ಞಾನಿಕ ಆಧಾರದಲ್ಲಿ ಲೇಖಕರು ವಿವರಿಸಲು ಪ್ರಯತ್ನಿಸಿದ್ದಾರೆ. ಯಯಾತಿ ಕಾದಂಬರಿ ಪರಿಚಯವನ್ನು ಖ್ಯಾತ ವಿಮರ್ಶಕರಾದ ಎಚ್ ದಂಡಪ್ಪನವರು ಮಾಡಿಕೊಟ್ಟರು. ನಿಮ್ಹಾನ್ಸ್ನ ಪ್ರಾಧ್ಯಾಪಕರಾದ ಡಾ. ಎಂ ಮಂಜುಳ ಅವರು ಕೃತಿಯಲ್ಲಿನ ಮನೋವೈಜ್ಞಾನಿಕ ಅಂಶಗಳತ್ತ ಬೆಳಕು ಚೆಲ್ಲಲಿದರು. ಯಯಾತಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಗಾಯಕರಾದ ಪಂಚಮ್ ಹಳಬಂಡಿ ಹಾಗೂ ಜೋಗಿ ಸುನೀತಾರವರು ಗಾಯನದ ಮೂಲಕ ರಂಜಿಸಿದರು. ವಂಶಿ ಪ್ರಕಾಶನದ ಪ್ರಕಾಶ್ ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂದು ಲೇಖಕರ ಬಗ್ಗೆ ಹೇಳೋದಾದ್ರೆ, ಈ ಲೇಖಕರು ಮುನ್ನುಡಿಯಲ್ಲಿ ಅಥವಾ ಅವರ ಫಸ್ಟ್ ಪ್ರಿಫೇಸ್ ಅಲ್ಲಿ ಏನ್ ಬರೀತಾರೆ, ಇದು ಒಂದು ಪೌರಾಣಿಕ ಕಥೆ ಆದ್ರೂ ಕೂಡ ಅದನ್ನು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ವಿ ಅಂತ ಹೇಳ್ತಾರೆ. ವೈಜ್ಞಾನಿಕವಾಗಿ ಅಂತಂದ್ರೆ ಮನಃಶಾಸ್ತ್ರದ ಒಂದು ಹಿನ್ನೆಲೆಯಲ್ಲಿ ಅಂತ. ಸೊ ವೈಜ್ಞಾನಿಕ ಅಂದ್ರೆ ಮೋಸ್ಟ್ಲಿ ಅದೇ ಅಂತ ನಾನು ಅರ್ಥ ಮಾಡ್ಕೊಂಡಿರೋದು. ಅವರು ಸಾಮಾನ್ಯ ಬರೀ ಮನಃಶಾಸ್ತ್ರ ಮತ್ತು ಮನೋವಿಜ್ಞಾನದ ಒಂದು ಬ್ಯಾಕ್ಗ್ರೌಂಡ್ ಅಲ್ಲೇ ಅದನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ಪ್ರತಿಯೊಂದು ಪಾತ್ರವನ್ನು ಸಹ ಅದೇ ರೀತಿ ಅರ್ಥೈಸ್ತಾ ಹೋಗ್ತಾರೆ. ಅದು ಬಹಳ ಮುಖ್ಯವಾದ ವಿಷಯ ಅಂತ ಹೇಳ್ಬಹುದು. ಅಂದ್ರೆ ಆ ಕಥೆಯನ್ನು ಓದುವಾಗ ಆ ವ್ಯಕ್ತಿಗಳಲ್ಲಿ ಎಷ್ಟೊಂದು ಮುಳುಗೋಗ್ತೀವಿ ಅಂದ್ರೆ ಅವರ ವ್ಯಕ್ತಿತ್ವ ನಮ್ಗೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಹೋಗುತ್ತೆ. ಸೊ ನನ್ಗೇನ್ ಅನ್ಸುತ್ತೆ ಅಂದ್ರೆ, ಇವರು ಅಷ್ಟರ ಮಟ್ಟಿಗೆ ಮನಃಶಾಸ್ತ್ರವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದ್ರಿಂದ ಮಾತ್ರ ಈ ರೀತಿ ಬರೆಯೋದಕ್ಕೆ ಸಾಧ್ಯವಾಯಿತು ಅಂತ ನನ್ಗನ್ಸುತ್ತೆ. ಸೊ ಮೊದಲಿನಿಂದ ಕೊನೆ ತನಕ ನಾವು ಈ ಕಥೆಯನ್ನ ಓದ್ತಾ ಹೋದ್ರೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಒಂದ್ 3 ದಿನದಲ್ಲಿ ಓದಿದೆ. ಅಂದ್ರೆ ಸಾಯಂಕಾಲ ಸಾಯಂಕಾಲ ಬಂದಾಗೆಲ್ಲ ನನಗೆ ಟೈಮ್ ಆದಾಗ ಓದ್ತಾ ಹೋದೆ. ಅಂದ್ರೆ ಒಂದ್ 3 ಡೇಸ್ ಅಲ್ಲಿ ಮುಗಿಸ್ಬಿಟ್ಟೆ. ಯಾಕೆಂದ್ರೆ ಅದು ಇಂಟ್ರೆಸ್ಟ್ ಇರುತ್ತೆ, ಇದು ಮುಗಿಸ್ಬೇಕು, ಓದ್ ಮುಗಿಸ್ಬೇಕು ಅನ್ನೋ ಒಂದು, ಅಂದ್ರೆ ಅದು ಓದಿಸ್ಕೊಂಡು ಹೋಗುತ್ತೆ ಅಂತ ಹೇಳ್ಬಹುದು.
ಭಾರತೀಯ ಭಾಷೆಗಳಲ್ಲಿ ಅದು ಬರೆದು ಇಂಗ್ಲಿಷ್ಗೆ ಅನುವಾದಗೊಂಡಿರ್ಬೋದು. ಇದನ್ನೆಲ್ಲ ಓದ್ಬಿಟ್ಟು ಅವರು 3 ವರ್ಷ ಬರೆದಿರೋ ಕೃತಿಯನ್ನ ಈಗ ನೀವು ಕಡಿಮೆ ಅವಧಿಯಲ್ಲಿ ಪರಿಚಯ ಮಾಡಿಕೊಡಿ ಅಂತ ಹೇಳಿದ್ರೆ ಅದು ಬಹಳ ಕಷ್ಟವೇ. ಯಾಕೆಂತಂದ್ರೆ ನಾವು ಆ ಪುಸ್ತಕದ ಆ ಒಳ ಹೂರಣವನ್ನ ನಾವು ಗ್ರಹಿಸಬೇಕಾಗಿರುತ್ತೆ. ಆ ಗ್ರಹಿಸಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನಾವು ಅದನ್ನ ಹೇಳಬೇಕಾಗುತ್ತೆ. ಆ ರೀತಿ ಹೇಳ್ಬೇಕಾದಾಗ ನಾವು ಸ್ವಲ್ಪ ವಿವರಣೆಗಳನ್ನು ಕೊಡಬೇಕು. ಆ ವಿವರಣೆಗಳನ್ನು ಕೊಟ್ಟಾಗ ಮಾತ್ರ, ಉದಾಹರಣೆಗಳನ್ನು ಕೊಟ್ಟಾಗ ಮಾತ್ರ ನಿಮಗೆ ಅರ್ಥವಾಗ್ತಾ ಹೋಗುತ್ತೆ ಆ ಕೃತಿ, ಆ ಮಹತ್ವ ಏನು ಅಂತ. ಅದರಿಂದಾಗಿ ಆದಷ್ಟು ಸರಳವಾಗಿ ನಿಮಗೆ ಮುಟ್ಟಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಒಂದು 20-25 ನಿಮಿಷದಲ್ಲಿ.
ಪುರುಷೋತ್ತಮ ದಾಸ್ ಹೆಗಡೆಯವರು ಮುಖ್ಯವಾಗಿ ರಾಮಾಯಣವನ್ನ ಬರೆದಿದ್ದಾರೆ. ಅದರ ಜೊತೆಗೆ ಕಾಳಿದಾಸನ ಮೇಘದೂತವನ್ನ ಅನುವಾದ ಮಾಡಿದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ಈಗ ಯಯಾತಿಯನ್ನ ಬರೆದಿದ್ದಾರೆ. ಈ ಯಯಾತಿಯನ್ನ ಅನ್ನೋ ಕಾದಂಬರಿಯನ್ನ ಇನಾಮದಾರ್ ಅವರು ಮಹಾರಾಷ್ಟ್ರ ಮರಾಠಿ ಭಾಷೆಯಲ್ಲಿ ಬರೆದಿದ್ದಾರೆ. ಅದು ಕನ್ನಡಕ್ಕಾಗಿದೆ. ಕನ್ನಡಕ್ಕೆ ಅನುವಾದ ಆಗಿ ಕನ್ನಡದ್ದೇನೋ ಅನ್ನೋ ರೀತಿಯಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಇದಾದ ನಂತರ ಗಿರೀಶ್ ಕಾರ್ನಾಡ್ ಅವರು ಯಯಾತಿ ನಾಟಕವನ್ನ ಬರೆದಿದ್ದಾರೆ. ಅದಾದ ಮೇಲೆ ಭೀಷ್ಮ ಸಹಾನಿಯವರು ಹಿಂದಿಯಲ್ಲಿ ಒಂದು ನಾಟಕವನ್ನ ಬರೆದಿದ್ದಾರೆ. ಇಷ್ಟೆಲ್ಲ ನಾಟಕಗಳನ್ನ, ಪುಸ್ತಕಗಳನ್ನ ಓದಿದ್ರು ಅವರು. ಅದರ ಜೊತೆಯಲ್ಲಿ ಮನಃಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಫ್ರಾಯ್ಡು, ಯೂಂಗು ಮತ್ತೆ ಆಡ್ಲರ್ ಅಂತೆಲ್ಲ ಹೇಳಿದ್ರಲ್ಲ, ಮುಂತಾದವರೆಲ್ಲ ಓದಿದ್ರು. ಇದರಲ್ಲಿರ್ತಕ್ಕಂಥ ಅವರ ಪ್ರಾಸ್ತಾವಿಕ ಮಾತುಗಳನ್ನು ಓದಿದ್ರೆ ಅವರು ಎಷ್ಟೊಂದು ಓದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇಷ್ಟೆಲ್ಲ ಓದಿಕೊಂಡಿದ್ದಂತಹ ನಮ್ಮ ಪುರುಷೋತ್ತಮ ದಾಸ್ ಹೆಗಡೆಯವರು ಈ ಕಾದಂಬರಿಯನ್ನ ನಮಗೆ ಬರೆದು ಓದುಗರಿಗೆ ಒದಗಿಸಿದ್ದಾರೆ.
ಬಹಳ ಮಾತನಾಡಬೇಕು ಅಂತ ಹೇಳಿ ನಾನು ಬಹಳ ನೋಟ್ಸ್ ಮಾಡ್ಕೊಂಡಿದ್ದೆ. ಆದರೆ ಬಹಳ ಇವತ್ತು ಸ್ವಲ್ಪ ಸಮಯ ಜಾಸ್ತಿ ಆಗಿರೋದ್ರಿಂದ ನಾನು ಜಾಸ್ತಿ ಹೆಚ್ಚಿಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ. ಪುಸ್ತಕದ ಕುರಿತು ಮಂಜುಳಾ ಮೇಡಮ್ ಅವರು, ದಂಡಪ್ಪ ಸಾಹೇಬರು ಬಹಳಷ್ಟು ಹೇಳಿದ್ದಾರೆ. ಆ ಪುರಾಣದಲ್ಲಿರ್ತಕ್ಕಂಥ ಯಯಾತಿಯ ಬಗ್ಗೆ ತಮಗೆಲ್ಲ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಾನು ಕೆಲವೊಂದು ಅಂಶಗಳನ್ನ ಇವತ್ತು ಏನು ಆಧುನಿಕ ಯಯಾತಿಯವರು ಅಂತ ಏನು ಕರಿತಿದ್ದೀವಿ ಅವ್ರ ಬಗ್ಗೆ ನಾನು ಕೆಲವೊಂದು ಮಾಹಿತಿಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆ ಮನುಷ್ಯನಿಗೆ ಅನಾದಿ ಕಾಲದಿಂದಲೂ ಸಹ, ನಾವು ಆದಿಮಾನವರಾಗಿದ್ದಾಗಿಂದಲೂ ಸಹ ಈ ಒಂದು ಭಯ ನಮ್ಮಲ್ಲಿ ಕೂತ್ಬಿಟ್ಟಿದೆ. ಅದನ್ನು ನೆಗೆಟಿವ್ ಬಯಾಸ್ ಅಂತ ಕರೀತಾರೆ. ಈ ನೆಗೆಟಿವ್ ಬಯಾಸ್ ಯಾಕಪ್ಪ ಬರ್ತದೆ ಅಂತ ಹೇಳಿದ್ರೆ ಅದು ನಮ್ಮ ಸ್ವಯಂ ರಕ್ಷಣೆಗೋಸ್ಕರ ಬರ್ತದೆ. ನಾವು ಹಿಂದೆ ಕಾಡಿನಲ್ಲಿ ಇರ್ಬೇಕಾದ್ರೆ ಕ್ರೂರ ಮೃಗಗಳಿಂದ, ವಿಷ ಜಂತುಗಳಿಂದ ನಮಗೆ ರಕ್ಷಣೆ ಮಾಡ್ಕೋಬೇಕಾಯ್ತು. ಮತ್ತೆ ನಮ್ಮ ಫೆಲೋ ಏನು ಟ್ರೈಬ್ಸ್ ಇದ್ರು ಅಕ್ಕಪಕ್ಕದಲ್ಲಿ, ಅವರಿಂದನೂ ಸಹ ಅಟ್ಯಾಕ್ ಆಗ್ತಾ ಇರೋದ್ರಿಂದ ಅವರಿಂದೆಲ್ಲ ರಕ್ಷಣೆ ತೆಗೆದುಕೊಳ್ಬೇಕಾಯಿತು. ಇವತ್ತು ನಾನು ಬರೆದಿರ್ತಕ್ಕಂಥ ಯಯಾತಿ ಅನ್ನೋ ಒಂದು ಕಾದಂಬರಿ ಬಿಡುಗಡೆಯಾಗಿದೆ. ಈ ಯಯಾತಿ ಕಾದಂಬರಿಯನ್ನು ನಾನು ಮಹಾಭಾರತದ ಎಳೆಯನ್ನು ಆಧರಿಸಿ ಬರೆದಿದ್ದೀನಿ. ಆದರೆ ಈ ಯಯಾತಿ ಆ ಮನೋವೈಜ್ಞಾನಿಕ ಆ್ಯಂಗಲ್ನಲ್ಲಿ ಇದನ್ನು ನಾನು ತಗೊಂಡ್ಕೊಂಡು ಹೋಗಿದ್ದೀನಿ. ವೈಚಾರಿಕ ನೆಲೆಗಟ್ಟಿನಲ್ಲಿ, ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ನಾನು ಇದನ್ನು ಬರೆದಿದ್ದೀನಿ. ಮತ್ತು ಇದು ಮಾನವ ಅಸ್ತಿತ್ವ ಸಿದ್ಧಾಂತದ ತಳಹದಿಯ ಮೇಲೆ ಈ ಒಂದು ಕಾದಂಬರಿಯನ್ನು ನಾನು ರಚನೆ ಮಾಡಿದ್ದೇನೆ. ಅದನ್ನು ನೀವು ಓದ್ತಾ ಇದ್ದರೆ ನಿಮಗೆಲ್ಲ ಗೊತ್ತಾಗುತ್ತೆ. ಮಹಾಭಾರತಕ್ಕೂ ಮತ್ತು ಈ ನನ್ನ ಯಯಾತಿಗೂ ಅನೇಕ ಬದಲಾವಣೆಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಪಾತ್ರಗಳ ಸೃಷ್ಟಿಯಲ್ಲಿರ್ಬೋದು, ಘಟನೆಗಳ ಸೃಷ್ಟಿಯಲ್ಲಿರ್ಬೋದು, ಸಂಭಾಷಣೆಯಲ್ಲಿರ್ಬೋದು, ಅನೇಕ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಇದುವರೆಗೂ ಕನ್ನಡದಲ್ಲಿ ಬಂದಿರತಕ್ಕಂಥ ಕಾದಂಬರಿ, ಯಯಾತಿ ಕುರಿತಾದ ಕಾದಂಬರಿ ಆಗ್ಬೋದು, ನಾಟಕ ಆಗ್ಬೋದು, ಮತ್ತಿತರ ಇತರೆ ಪ್ರಕಾರಗಳಾಗಿರ್ಬೋದು, ಅದಕ್ಕೂ ಈ ನನ್ನ ಯಯಾತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇದು ಪ್ರತ್ಯೇಕವಾಗಿ ವಿಭಿನ್ನವಾಗಿ ನಿಂತ್ಕೊಳ್ಳುತ್ತೆ. ಇಲ್ಲಿ ಬರ್ತಕ್ಕಂಥ ಪಾತ್ರಗಳಾದಂತಹ, ಮುಖ್ಯ ಪಾತ್ರಗಳಾದಂತಹ ಯಯಾತಿ, ದೇವಯಾನಿ, ಶರ್ಮಿಷ್ಠೆ, ಕಚ, ಗಾಲವ, ಸುಪರ್ಣ, ಮಾಧವಿ ಮುಂತಾದ ಯತಿ ಮುಂತಾದವರನ್ನು ನಾನು ಈ ಸೈಕೋ ಅನಾಲಿಟಿಕ್ ಒಳಗೆ ಒಳಪಡಿಸಿ ಅದೇ ಆ್ಯಂಗಲ್ನಲ್ಲಿ ಇವರನ್ನ ತೆಗೆದುಕೊಂಡಿದ್ದೀನಿ. ಅಂದರೆ ಪ್ರತಿಯೊಬ್ಬರ ವ್ಯಕ್ತಿತ್ವ ಯಾಕೆ ಹೀಗೆ, ಅದಕ್ಕೆ ಅದರ ಹಿನ್ನೆಲೆ ಏನು, ಅದರ ಕಾರಣ ಏನು, ಯಾಕೆ ಈ ರೀತಿ ಆಗ್ತಾರೆ, ಕಚ ಯಾಕೆ ಈ ರೀತಿ ಆಡ್ತಾನೆ, ದೇವಯಾನಿ ಯಾಕೆ ಈ ರೀತಿ ಆಡ್ತಾಳೆ, ಯಯಾತಿ ಯಾಕೆ ಅವನು ಅನಿರ್ಬಂಧಿತ ಕಾಮವಾಸನೆಗೆ ಒಳಗಾದ ಅನ್ನೋದನ್ನೆಲ್ಲ ನಾನು ಪ್ರತಿಯೊಂದನ್ನೂ ಸಹ ಸೈಕಲಾಜಿಕಲ್ ಆ್ಯಂಗಲಲ್ಲಿ ಇದನ್ನು ನಾನು ನೋಡಿದ್ದೀನಿ. ಸೊ ಹಾಗಾಗಿ ಇದೊಂದು ವಿಭಿನ್ನವಾದಂತಹ ಕೃತಿ. ದಯವಿಟ್ಟು ಎಲ್ಲರೂ ಸಹ ಇದನ್ನು ಓದಿ ಪ್ರೋತ್ಸಾಹ ನೀಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.
ಸರ್, ಇದಕ್ಕೆ ಎಷ್ಟು ದಿನ ತಗೊಂಡ್ರಿ ಸರ್ ಈ ಕಾದಂಬರಿ ರಚನೆಗಾಗಿ?
ಇದಕ್ಕೆ ನಾನು ಸುಮಾರು 2 ವರ್ಷಕ್ಕೂ ಹೆಚ್ಚು ಕಾಲ ಇದನ್ನು ತೆಗೆದುಕೊಂಡಿದ್ದೀನಿ.
ಪ್ರೇರೇಪಣೆ?
ಇದಕ್ಕೆ ಪ್ರೇರೇಪಣೆ ಏನು ಅಂದರೆ, ನಾನು ಭಾಳ ಚಿಕ್ಕ ವಯಸ್ಸಿನಲ್ಲೇನೆ ಯಯಾತಿ ನಾಟಕ ನೋಡಿದ್ದೆ, ಮತ್ತು ಸ್ಕೂಲ್ನಲ್ಲೂ ಯಯಾತಿ ಬಗ್ಗೆ ಪಠ್ಯ ಇತ್ತು. ಆವಾಗ ನನಗೆ ಈ ಮುಪ್ಪುನ ಶಾಪ ಕೊಡ್ತಾನಲ್ಲ ಶುಕ್ರಾಚಾರ್ಯ, ನೀನು ಮುದುಕ ಆಗು ಅಂತೇಳಿ, ಅದು ಆವಾಗ ನನಗದು ಈ ವರ ಶಾಪದ ಮೇಲೆ ನನಗೆ ಅಷ್ಟು ನಂಬಿಕೆ ಇಲ್ಲ. ಸೊ ಹಾಗಾಗಿ ಹೆಂಗೆ ನೀವು ಈಗ ನಿಮಗೆ ಶಾಪ ಕೊಟ್ಟರೆ ಮುದುಕ ಆಗ್ತಾನೆ ಅಥವಾ ಶಾಪ ಕೊಟ್ಟರೆ ಯುವಕ ಆಗ್ತಾನೆ ಅನ್ನೋದಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿ ಇದರ ವೈಜ್ಞಾನಿಕ ಹಿನ್ನೆಲೆ ಏನಿರ್ಬೋದು ಅನ್ನೋದು ನನಗೆ ಅವಾಗಿಂದ ಕಾಡ್ತಾ ಇತ್ತು. ಸೊ ಅದನ್ನು ನಾನು ಇವತ್ತು ಸಾಕಾರಗೊಳಿಸಿದ್ದೀನಿ.
ಇದು ಆನ್ಲೈನ್ ಸಿಗುತ್ತೆ ಬುಕ್? ಇದು
ಇದು ಅಮೆಜಾನ್ನಲ್ಲಿ ಸಿಗುತ್ತೆ, ಸಪ್ನಾ ಬುಕ್ ಹೌಸಲ್ಲಿ ಸಿಗುತ್ತೆ, ನವಕರ್ನಾಟಕ ಪಬ್ಲಿಕೇಶನು, ಅಂಕಿತಾ ಪಬ್ಲಿಕೇಶನ್ನು ಇಲ್ಲೆಲ್ಲ ಸಿಗುತ್ತೆ.
ಸರ್, ಮುಂದಿನ ಪ್ರಾಜೆಕ್ಟ್ ಫೈನಲ್ ಆಗಿ ಸರ್, ಏನು ಮಾಡಬೇಕು ಅಂತ?
ಮುಂದೆ ನಾನು ಉಪನಿಷತ್ತುಗಳನ್ನ ಕುರಿತು ಒಂದು ಕಾದಂಬರಿ ಬರೀಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ಅದರ ಬಗ್ಗೆ ಸಿದ್ಧತೆ ಮಾಡ್ಕೊಂಡಿದ್ದೀನಿ ಮತ್ತು ಬರಿತಾನೂ ಇದ್ದೀನಿ. ಇದರಲ್ಲಿ ಜಾಬಾಲಿ, ಸತ್ಯಕಾಮ ಜಾಬಾಲಿ ಅಂತ ಒಬ್ಬ ಬರ್ತಾನೆ ಉಪನಿಷತ್ತಿನಲ್ಲಿ, ಚಾಂದೋಗ್ಯ ಉಪನಿಷತ್ತಿನಲ್ಲಿ. ಅವನನ್ನು ನಾನು ನಾಯಕನಾಗಿ ಇಟ್ಕೊಂಡು ಅವನ ಮೂಲಕ ಉಪನಿಷತ್ತಿನಲ್ಲಿ ಏನು ಉಪದೇಶಗಳು ಹೇಳಿದ್ದಾರೆ ಅದನ್ನು ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಉಪನಿಷತ್ತುಗಳು ವೇದಗಳಿಗೆ ಪರ್ಯಾಯವಾದಂಥ, ವೇದಗಳಲ್ಲಿ ಏನು ಹೇಳ್ತದೆ ಅದನ್ನು ಉಪನಿಷತ್ತು ಒಪ್ಪೋದಿಲ್ಲ. ಅದನ್ನು ಮತ್ತೆ ವೇದಗಳಲ್ಲಿ ಏನು ಹೇಳುತ್ತೆ ಅದಕ್ಕೆ ವಿಶದವಾಗಿ ಸೈಂಟಿಫಿಕ್ ಅನಾಲಿಸಿಸನ್ನು ಉಪನಿಷತ್ತು ಕೊಡುತ್ತೆ. ಸೊ ಹಾಗಾಗಿ ನನಗದು ಆ ಸಬ್ಜೆಕ್ಟ್ ಲೈಕ್ ಆಗಿದೆ. ಸೊ ಅದ್ರ ಮೇಲೆ ಮಾಡ್ತಾ ಇದ್ದೀನಿ. ಯಾರು ಇದುವರೆಗೂ ಉಪನಿಷತ್ತು ಮೇಲೆ ಕಾದಂಬರಿ ಬರೆದಿರೋದು ಅಥವಾ ಸತ್ಯಕಾಮ ಜಾಬಾಲಿ ಮೇಲೆ ಯಾವುದೇ ಕನ್ನಡದಲ್ಲಿ ಒಂದು ಸಣ್ಣ ಒಂದು 10 ಪೇಜ್ 20 ಪೇಜಿನ ಪುಸ್ತಕ ಇನ್ನೂ ಸಹ ಇಲ್ಲ. ನಾನು ದೊಡ್ಡ ಒಂದು ಇದೇ ಥರ 300-350 ಪೇಜು ಕಾದಂಬರಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
Thank you, thank you sir, thank you.